ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ for the very first time ಯಾರೆಲ್ಲ ನಮ್ಮ ವಾಹಿನಿಯನ್ನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಪರೀಕ್ಷೆಗೆ ಸಂಬಂಧಪಟ್ಟಂತ ಯಾವುದೇ ಲಿಂಕ್ಸ್ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿ, ಅಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಕೆಲವೊಂದು ವಿಡಿಯೋಸ್ ನಿಮಗೆ ಅಪ್ಡೇಟ್ ಅವೈಲೇಬಲ್ ಆಗುತ್ತೆ. ಮತ್ತು ಕೆಲವೊಂದು ಟಿ ಟಿ ಟೆಲಿಗ್ರಾಮ್ ಲಿಂಕ್ಸ್ ಇದೆ, ವಾಟ್ಸಾಪ್ ಲಿಂಕ್ಸ್ ಇದೆ, ನೀವು ಕ್ಲಿಕ್ ಆಗಿ ಜಾಯ್ನ್ ಆಗ್ಬೋದು. ಸೊ ಕಾಲು ಕಾಲಕ್ಕೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೀವು ಅದನ್ನು ಸೊ ತಗೊಂಡು ಅಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ವಿಚಾರಕ್ಕೆ ಬರೋಣ ಈಗ. ಸೊ ನಾನು ಆ್ಯಕ್ಚುಲಿ ಕೆಲವೊಂದು ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಏನನ್ನ ನಿರೀಕ್ಷೆ ಮಾಡಬಾರ್ದು ಅಂತ ಅನ್ಕೊಂಡಿದ್ನೋ, ಸೊ ಅದನ್ನ ಈಗ ನಿರೀಕ್ಷೆ ಮಾಡೋ ಥರ ಆಗ್ಬಿಟ್ಟಿದೆ ಈಗ. ನೋಡಿ, ಈ ಗೆಸ್ಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೂ ಕೂಡ C E T examination conduct ಮಾಡೋದು ಎಷ್ಟು ಸರಿ ಅಂತಕ್ಕಂಥ ನನ್ನ ಪ್ರಶ್ನೆ ಇದು. ನೋಡಿ, ಏನು ಕತೆ ನಂಗೆ ಅರ್ಥ ಆಗ್ತಿಲ್ಲ, ಯಾಕೆ ಹೀಗೆಲ್ಲ ಮಾಡ್ತಾರೆ? ನಿಮಗೆಲ್ಲ ಗೊತ್ತೇ ಇದೆ, ಅತಿಥಿ ಶಿಕ್ಷಕ ಹುದ್ದೆಗಳು ಅಂದ್ರೆ ಏನು, ಯಾವುದೇ ರೀತಿ ಸೆಕ್ಯೂರಿಟೀಸ್ ಇಲ್ಲ, ಸಂಬಳನೂ ಕಡಿಮೆ, ವರ್ಕ್ ಲೋಡ್ ಜಾಸ್ತಿ ಇರುತ್ತೆ. ಈ ಮಧ್ಯದಲ್ಲಿ ಆಮೇಲೆ ಆ, ಆ ಪ್ಲೇಸ್ಗೆ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಬಂತು ಅಂತಂದರೆ ಆಟೋಮ್ಯಾಟಿಕ್ಕು ಆ ಕೆಲಸನೇ ರದ್ದಾಗುತ್ತೆ. ಅವ್ರು ಎಲ್ಲೂ ಕೂಡ ನೆಕ್ಸ್ಟ್ ವರ್ಕ್ ಮಾಡಲಿಕ್ಕೆ ಆಗಲ್ಲ, ಆ ಒಂದು ಪೊಸಿಷನ್ ನಿರ್ಮಾಣ ಆಗ್ಬಿಡುತ್ತೆ. ಸೊ ಆ ಒಂದು ಟೈಮಲ್ಲಿ ಸೊ ಇಷ್ಟೆಲ್ಲ ರೀಸನ್ಸ್ ಇರಬೇಕಾದ್ರೆ, ಅದು ಅಲ್ಲದೆ ಏನು ಕಂಟಿನ್ಯೂಯೇಷನ್ ಅಂತೂ ಮಾಡ್ಲಿಕ್ಕೆ ಹೋಗಲ್ಲ, ಪ್ರತಿ ವರ್ಷ ಹೊಸ ಅಪ್ಲಿಕೇಶನ್ ಆಗಬೇಕು. ಅದು ಏನು ಅದೇ ಸ್ಕೂಲಲ್ಲಿ ವೇಕೆಂಟ್ ಇದ್ರೆ ಇಲ್ಲ ಅಂತ ಕಂಡು ಬಂದಾಗ ಏನಾಗುತ್ತೆ, ಯಾವುದೇ ಕಾರಣಕ್ಕೂ ಸೊ ಮತ್ತೆ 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 ಚೇಂಜಸ್ ಮಾಡ್ಲಿಕ್ಕಾಗಲ್ಲ. ಎಷ್ಟೇ ಅಪ್ಲಿಕೇಶನ್ಸ್ ಕೊಟ್ಟರು ಕೆಲವೊಂದು ಕಡೆ ಇನ್ಫ್ಲೂಯೆನ್ಸು ಇವೆಲ್ಲ ತಲೆನೋವುಗಳು ಇದ್ದಿದ್ದೆ ಈ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಅಂದ್ರೆ ಇಲ್ಲಿ, ಆಯ್ತಾ? ಹಾಗಾಗಿ ಈ ಮೈನಾರಿಟಿ ಸ್ಕೂಲ್ಸ್ ಅಂತ ಏನೇ ಇದೆ ಅಂದ್ರೆ, ನಿನ್ನೆವರೆಗೂ ಹೇಳಿದೆ ನಿಮಗೆ, ಅಲ್ಪ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಕೆಲವೊಂದು ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕೆಲವೊಂದು ಸರ್ಕಾರಿ ಮುಸ್ಲಿಂ ಸ್ಕೂಲ್ಸ್ ಆಗಿರ್ಬೋದು, ಅಬ್ದುಲ್ ಕಲಾಂ ಸ್ಕೂಲ್ಸ್ ಆಗಿರ್ಬೋದು, ಮೌಲಾನಾ ಆಜಾದ್ ಕೆಲವೊಂದು ಕಾಲೇಜಸ್ ಆಗಿರ್ಬೋದು, ಇಲ್ಲೇನು ರಿಕ್ರೂಟ್ಮೆಂಟ್ ಮಾಡ್ತಾರೆ. ಸೊ ಈ ಒಂದು ಇಲಾಖೆ ಅಂಡರಲ್ಲಿ ಬರ್ತಕ್ಕಂಥ ಸ್ಕೂಲ್ ಕಾಲೇಜಲ್ಲಿ ಮಾಡ್ತಕ್ಕಂಥ ನೇಮಕಾತಿಗಳು ತಾತ್ಕಾಲಿಕ ಹುದ್ದೆಗಳು. ಈಗ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಹೆಂಗ್ ಮಾಡ್ತಾರೆ ನಿಮಗೆ, ಪ್ರೈಮರಿ ಹೈಸ್ಕೂಲ್ಸ್ ಮತ್ತೆ ಪಿ ಯು ಲೆವೆಲಲ್ಲಿ ಅತಿಥಿ ಶಿಕ್ಷಕರು ಆ, ಮತ್ತೆ ಉಪನ್ಯಾಸಕರ ಹುದ್ದೆಗಳನ್ನ ಅದೇ ರೀತಿ ಇಲ್ಲೂ ಮಾಡ್ತಾರೆ. ಇಲ್ಲಿ ಆಲ್ರೆಡಿ ಹೇಳ್ಬಿಡ್ತಾರೆ ಅವರು, ಒಂದು ವರ್ಷದ ಅವಧಿಗೆ ಮಾತ್ರ ಅಂತ ಅಲ್ಲೇ ಮೆನ್ಷನ್ ಮಾಡ್ಬಿಡ್ತಾರೆ ಜ್ಞಾಪನಾ ಪತ್ರದಲ್ಲಿ, ಆಯ್ತಾ? ಹಾಗಾಗಿ ಇಲ್ಲಿ ಯಾಕೆ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಇನ್ ಕೇಸ್ ಎಕ್ಸಾಮ್ ಮಾಡಿದ್ದೆ ಆದ್ರೆ ಅಟ್ಲೀಸ್ಟ್ ಒಂದು ಟರ್ಮ್ ಆದ್ರೂ ಕೊಡ್ತಾರಾ, ಐದು ವರ್ಷದ ತನಕ ಮಾಡ್ಬೋದು ಅಂತನಾದ್ರೂ ಹೇಳಿದ್ರೆ, ಒಂದಷ್ಟು ವರ್ಷಗಳ ಭದ್ರತೆ ಏನಾದರೂ ಕೊಟ್ಟರೆ ನಿಮ್ಮನ್ನ ಯಾರು ಟಚ್ ಮಾಡ್ಲಿಕ್ಕಾಗಲ್ಲ. ಫೈವ್ ಇಯರ್ಸ್ ಒಂದು ಡ್ಯೂರೇಷನ್ ಅಲ್ಲಿ ಯಾರು ಕೂಡ ಬಿಡ್ಲಿಕ್ಕಾಗಲ್ಲ. ನೀವು ಐದು ವರ್ಷಗಳು ಒಂದ್ಸಲ ಎಕ್ಸಾಮ್ ಅಲ್ಲಿ ಪಾಸ್ ಆಯ್ತು ಅಂದ್ರೆ ನೀವು ಮಾಡ್ಲಿಕ್ಕೆ ಅವಕಾಶ ಇದೆ. ಇದನ್ನೆಲ್ಲ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಓಕೆ ಅಪ್ಪ, C E T exam conduct ಮಾಡೋದಕ್ಕೆ ಸಾರ್ಥಕತೆ ಅಂತ ಅನ್ಬೋದು. ಇವೆಲ್ಲ ಏನು ಇಲ್ಲದೆ, ಯಾವುದೇ ಸೆಕ್ಯೂರಿಟೀಸ್ ಇಲ್ಲದೆ ಎಕ್ಸಾಮ್ ಅನ್ನ ಮಾಡ್ತಾರೆ ಅಂದ್ರೆ ಇದು ಅರ್ಥ ಇಲ್ಲ. ಇದು ಇದು is like ಒಂಥರ ಅವೈಜ್ಞಾನಿಕವಾದಂಥ ಪದ್ಧತಿಗಳು, ಆ, ತುಂಬಾ ಜನರಿಗೆ ಹರ್ಟ್ ಮಾಡ್ತಕ್ಕಂಥ ವಿಷಯಗಳು ಇವೆಲ್ಲವೂ ಕೂಡ. ಗೊತ್ತಿಲ್ಲ ಇದು ಏನ್ ಮಾಡ್ತಾರೆ ಅಂತ. ಸೊ ಬ್ರೀಫ್ ಆಗಿದೆ, ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ಸೊ ನೆನ್ನೆನೆ ಬಂದಂಥ ಮಾರ್ಗಸೂಚಿಗಳ ಬಗ್ಗೆ ಪ್ಯಾಟರ್ನ್ ಹೇಗಿರುತ್ತೆ, ಮಾರ್ಕ್ಸ್ ಎಲ್ಲ ಅದ್ರ ಬಗ್ಗೆ ಹೇಳಿದೆ. ಈ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಕ್ಕಂಥ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟಲ್ಲಿ ನೋಡಿ, ಹತ್ತು ಸಾವಿರ ರು ವೇತನಕ್ಕೆ ಹತ್ತಾರು ತಕರಾರು, ಅಭ್ಯರ್ಥಿಗಳ ಅಸಮಾಧಾನ ಅಂತ. ಏನು ಹತ್ತು ಸಾವಿರ ಅಂದ್ರೆ ಪರ್ ಮಂತ್ ಪೇ ಸ್ಕೇಲ್ ಕೊಡುವಂಥದ್ದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಟೆನ್ ತೌಸಂಡ್ ಅಂದ್ರೆ ಕೆಲವೊಂದು ಪ್ರಯಾಣ ಭತ್ಯೆಗಳು ಎಲ್ಲವನ್ನ ಕ್ಲಬ್ ಮಾಡಿ ಒಂದು ಸಿಕ್ಸ್ಟೀನ್ ತೌಸಂಡ್ ಪರ್ ಮಂತ್ ಬೀಳುತ್ತೆ ಅದು. ಮೈನಾರಿಟಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ CET ಎಕ್ಸಾಮಿನೇಷನ್ ನೋಡಿ ಹೇಳ್ಬಿಡ್ತೀನಿ, ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನೀಗ. ಅಲ್ಪಸಂಖ್ಯಾತ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳಾಗಿರ್ಬೋದು, ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳಿಕ್ಕೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸುತ್ತಿರುವುದು ಶಿಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಗುರಿಯಾಗದೇ ಇರುತ್ತಾ? ಸೊ ರೆಗ್ಯುಲರ್ ರಿಕ್ರೂಟ್ಮೆಂಟ್ಗೆ ಮಾಡೋದು ಸರಿ, ಅದು ಪ್ಯೂರ್ಲಿ ಗೌರ್ಮೆಂಟ್ ಸಿಸ್ಟಮ್ ಅಲ್ಲಿ ಅಂಡರಲ್ಲಿ ಬರುತ್ತೆ. ಅದು ಒಂದಷ್ಟು ಒಳ್ಳೆ ಸಂಬಳ ಅಂತ ಇರ್ತಿದೆ, ಸೆಕ್ಯೂರಿಟೀಸ್ ಇರ್ತಿದೆ ಅವರಿಗೆ, ಪೆನ್ಷನ್ ಎಲ್ಲ ಏನೇನೋ ಬರುತ್ತೆ, ಸರ್ಕಾರದಿಂದ ಸಿಕ್ಬೇಕಾಗಿರ್ತಕ್ಕಂಥ ಎಲ್ಲಾ ಸವಲತ್ತುಗಳು ಅವರಿಗೆ ಲಭ್ಯ ಆಗುತ್ತೆ. ಏನು ಇಲ್ಲದೆ ಇರ್ತಕ್ಕಂಥ ಈ ರಿಕ್ರೂಟ್ಮೆಂಟ್ಸ್ಗೆ ಇವೆಲ್ಲ ಯಾಕೆ ಅಂತಕ್ಕಂಥದ್ದು ಬಹುಜನರ ವಾದ. ಈಗ ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸೇರಿ ಸರ್ಕಾರದ ವಿವಿಧ ಇಲಾಖೆಗಳು ಅತಿಥಿ ಶಿಕ್ಷಕರನ್ನ ಪದವಿ, ಬಿ ಎಡ್ ಅಂಕಗಳ ಆಧಾರದಲ್ಲಿ ನೇಮಕ ಮಾಡಿಕೊಳ್ತಾ ಇದೆ. ಸೊ ಆದರೆ ಅಲ್ಪಸಂಖ್ಯಾತ ಇಲಾಖೆಯು ಇದೇ ನಿಯಮವನ್ನು ಅನುಸರಿಸುತ್ತಿತ್ತು. ಆದರೆ ಮೊದಲ ಬಾರಿಗೆ CET ನಡೆಸುತ್ತಿರುವುದಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ. ಯಾಕೆ ಈಗ ಯಾವತ್ತೂ ಇಲ್ಲದೆ ಯಾಕೆ ಈಗ CET ಮಾಡ್ತಿದ್ದೀರಾ? So what is the reason behind? ಏನ್ ನಡೀತಾ ಇದೆ? ಇವೆಲ್ಲ ಒಂದೊಂದೇ ಒಂದೊಂದೇ ಪ್ರಶ್ನೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈಗ. ಸೊ ಮೊರಾರ್ಜಿ ದೇಸಾಯಿ ವಸತಿ ಸ್ಕೂಲ್ಸ್ ಆಗಿರ್ಬೋದು, ಮೌಲಾನಾ ಆಜಾದ್ ಸ್ಕೂಲ್ ಒಳಗೊಂಡಂತೆ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿಥಿ ಶಿಕ್ಷಕರನ್ನ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ಆಯ್ಕೆ ಮಾಡುವ ಸಲುವಾಗಿ ರಾಜ್ಯಾದ್ಯಂತ ಏಕರೂಪದ ಸಿಇಟಿಯನ್ನು ನಡೆಸಲಾಗ್ತಾ ಇದೆ. ನೋಡಿ ಇಲ್ಲಿ ಹೇಳಿದರೆ, ಈ ಮೂಲಕ ಮೆರಿಟ್ ಪದ್ಧತಿ ಅನ್ವಯ ಆಯ್ಕೆ ಮಾಡಲು ನಿರ್ಧರಿಸಲಾಗಿದೆ ಎಂದು ಅಲ್ಪಸಂಖ್ಯಾತ ನಿರ್ದೇಶನಾಲಯ ಆದೇಶವನ್ನ ಹೊರಡಿಸಿದೆ. ಸೊ ಹಾಗಾದ್ರೆ ಆಯ್ಕೆ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಮತ್ತೆ ಅದರ ವಿಧಾನ ಹೇಗಿರುತ್ತೆ ನಿನ್ನೆ ಹೇಳಿದ್ದೆ, ಇಲ್ಲೊಂದು ಅಪ್ಡೇಟ್ ಇದೆ, ಅದನ್ನು ಹೇಳ್ಬಿಡ್ತೀನಿ ಈಗ ನಾನು. ಸೊ ನೋಡಿ ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಕ್ಕೆ ರಾಜ್ಯಾದ್ಯಂತ CET ಎಕ್ಸಾಮ್ ಅನ್ನ ಫಸ್ಟ್ ನಡೆಸ್ತಾರೆ ಈಗ. ಅಂದ್ರೆ ಓವರಾಲ್ ಮಾರ್ಕ್ಸ್ ನೂರು ಅಂಕಗಳಿಗೆ ಒಂದು ಎಕ್ಸಾಮ್ ಇರುತ್ತೆ. ಇಲ್ಲಿ ಪಡೆದ ಅಂಕಗಳ ಆಧಾರದಲ್ಲಿ CET ಯಲ್ಲಿ ಫಾರ್ಟಿ ಪರ್ಸೆಂಟ್ ಸ್ಕೋರ್ ಅನ್ನ ತಗೊಳ್ತಾರೆ. ಇನ್ನು ಪದವಿಯಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟ್, ನೀವೇನಾದ್ರೂ ಸ್ನಾತಕೋತ್ತರ ಪದವಿಯನ್ನು ಮಾಡಿದ್ರೆ ಅಲ್ಲೊಂದು ಇಪ್ಪತ್ತು ಪರ್ಸೆಂಟ್ ತಗೊಳ್ತಾರೆ. ಇನ್ನು ಬಿ ಎಡ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಅನ್ನು ತಗೊಂಡು ಕನ್ಸಿಡರ್ ಮಾಡುವಂಥದ್ದು, ಪರಿಗಣಿಸಿ ಇಲ್ಲಿ ಆಯ್ಕೆಯನ್ನ ಮಾಡುವಂಥದ್ದು. ಇದಾದ ನಂತರದಲ್ಲಿ ಕ್ರೋಢೀಕೃತ ಅಂಕಗಳಲ್ಲಿ ಒನ್ is to to ಅನುಪಾತದಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಸಿದ್ಧಪಡಿಸಲಾಗುವುದು. ಇದು ಯಾವ ಊರು ನ್ಯಾಯ ಇದು ನಂಗೆ ಅರ್ಥ ಆಗ್ತಿಲ್ಲ ಇದು. ಅಲ್ಲಪ್ಪ, one is to one provision list ಬಿಡುಗಡೆ ಮಾಡೋದು, ವೆರಿಫಿಕೇಶನ್ ಆದ್ಮೇಲೆ ಫೈನಲ್ ಲಿಸ್ಟ್ ಅನೌನ್ಸ್ ಮಾಡೋದು, ಏನ್ ಕತೆ ಇದು? It's a purely regular recruitment ಮಾಡ್ತಾರಲ್ಲ ಸರ್ಕಾರಿ ಪರೀಕ್ಷೆ, ಆ ರೀತಿನೇ ಇದು? ಆ ರೀತಿ ಅಲ್ವಲ್ಲ ಇದು? ಯಾಕೆ ಹಿಂಗೆಲ್ಲ ಮಾಡ್ತಾ ಇದಾರೆ ನಂಗೆ ಅರ್ಥ ಆಗ್ತಿಲ್ಲ ನನಗೆ. ಸೊ ಒನ್ is to to ಅನುಪಾತದಲ್ಲಿ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಜಿಲ್ಲಾ ಹಂತದಲ್ಲಿನ ಆಯ್ಕೆ ಸಮಿತಿ ಮೂಲಕ ಇಪ್ಪತ್ತು ಅಂಕಕ್ಕೆ ತರಗತಿ ಪ್ರಾತ್ಯಕ್ಷಿಕೆ ಪರೀಕ್ಷೆ ಕೈಗೊಂಡು ಅಂತಿಮವಾಗಿ ಒನ್ is to ಒನ್ರ ಅನುಪಾತದ ಆಯ್ಕೆ ಪಟ್ಟಿ ಪ್ರಕಟಿಸಿ ಕೌನ್ಸಿಲಿಂಗ್ ಮೂಲಕ ತಾತ್ಕಾಲಿಕವಾಗಿ ಹಾಗೂ ನಿರ್ದೇಶನಾಲಯದ ಆದೇಶದ ಷರತ್ತುಗಳಿಗೆ ಅನುಸಾರವಾಗಿ ಜಿಲ್ಲಾ ಹಂತದಲ್ಲಿಯೇ ಸ್ಥಳ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ನೋಡಿ ಇಲ್ಲೊಂದು ತಲೆನೋವು, ಪ್ರಾತ್ಯಕ್ಷಿಕೆ ಪರೀಕ್ಷೆ ಅಂತ ಏನಂಗಂದ್ರೆ it's nothing but demonstration ಅಂತ, ಡೆಮೋ ಕೊಡಬೇಕು ಅಂತ. ಇದು ಏನಪ್ಪ ಕತೆ ನಂಗೆ ಅರ್ಥ ಆಗ್ತಿಲ್ಲ ಇದು. ಇದು ಹೆಂಗೆ ಅಂದ್ರೆ ಯು ಪಿ ಎಸ್ ಸಿ ಅಂಡರಲ್ಲಿ ಕೆಲವೊಂದು ಎಕ್ಸಾಮ್ಸ್ ಮಾಡ್ಬೇಕಾದ್ರೆ ಮಾಡ್ತಾರಲ್ಲ, ಆ ಕತೆ ಆಗೋಯ್ತಿಪ್ಪ ಈಗ. ಈಗ ಅದಾಗಿದ್ರೆ ಬಿಡಿ, ಅದು ಸಿವಿಲ್ ದೊಡ್ಡ ದೊಡ್ಡ ಸಿವಿಲ್ ಸರ್ವಿಸ್ ಮಾಡ್ಬೇಕಾದ್ರೆ ಓಕೆ, ಇವೆಲ್ಲ ಮಾಡಿದ್ರೆ it's a well and good ಅದು. ಇಂಥ ಒಂದು ಈ ಶಿಕ್ಷಕರ ಅತಿಥಿ ಶಿಕ್ಷಕರ ನೇಮಕಾತಿಗೆ ಇದೆಲ್ಲದರ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇದು. ಅದಷ್ಟೇ ಅಲ್ಲದೆ ಇನ್ನೂ ಹತ್ತು ಹಲವಾರು ನಿಬಂಧನೆಗಳಿದೆ ಇಲ್ಲಿ.
ಅಂದರೆ ಕ್ರೈಟೀರಿಯಾಗಳು, ಅಂದರೆ ಎಲಿಜಿಬಿಲಿಟಿ ಕ್ರೈಟೀರಿಯಾಗಳು ಹೆಂಗೆ ಹೆಂಗಿರಬೇಕು ಅನ್ಲಿಕ್ಕೆ ಯಾವ ಲೆವೆಲ್ಗೆ ಹೇಳಿದಾರೆ ಅಂದರೆ ಇವರು, ನನ್ನ ಪ್ರಕಾರ ಇದು ರೆಗ್ಯುಲರ್ ರಿಕ್ರೂಟ್ಮೆಂಟ್ಗೂ ಇಲ್ವೇನೋ ಇಷ್ಟ ಹಂಗಾಗ್ಬಿಟ್ಟಿದೆ ಕತೆ ಈಗ ಇದು. ನೋಡಿ, ಇಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಜ್ಞಾನ ಉಪನ್ಯಾಸಕ ಹುದ್ದೆಗೆ ಸ್ನಾತಕೋತ್ತರ ಪದವಿ ಮತ್ತು ಕಂಪ್ಯೂಟರ್ ಶಿಕ್ಷಕರ ಹುದ್ದೆಗೆ ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ ನಲವತ್ತು ಅಂಕಗಳನ್ನು ಪರಿಗಣಿಸುವುದು ಮತ್ತು ಬಿ ಎಡ್ ವಿದ್ಯಾರ್ಹತೆಯಿಂದ ವಿನಾಯಿತಿ ನೀಡಲಾಗಿದೆ. ಸೊ ಬಿ ಎಡ್ ವಿದ್ಯಾರ್ಥಿಯಿಂದ ವಿನಾಯಿತಿ ಯಾರಿಗೆ ನೀಡಿದರೆ ಇಲ್ಲಿ? It's only for computer science ವಿಜ್ಞಾನ ಉಪನ್ಯಾಸಕ ಹುದ್ದೆಗೆ ಅವರಿಗೆ ಬರೀ ಸ್ನಾತಕೋತ್ತರ ಪದವಿಯನ್ನು ಮಾತ್ರ ಕನ್ಸಿಡರ್ ಮಾಡಿದ್ದಾರೆ. ಮತ್ತೆ ಅವರು ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರತಕ್ಕಂಥ ಶೇಕಡ ನಲವತ್ತು ಪರ್ಸೆಂಟ್ ಅಂಕವನ್ನು ಕನ್ಸಿಡರ್ ಮಾಡ್ತಾರೆ. ಅವರಿಗೆ ಯಾವುದೇ ಬಿ ಎಡ್ ಆಗಿರಬೇಕು ಅಂತಕ್ಕಂಥ ಮಾನದಂಡಗಳನ್ನ ಅವ್ರಿಗೆ ಏನಿಲ್ಲ. ಇನ್ನು ಈ CET ಎಕ್ಸಾಮ್ನ ಸ್ವರೂಪ, ಸ್ಟ್ರಕ್ಚರ್ ಹೆಂಗಿರುತ್ತೆ ಅಂತ, the structure of examination system, ಅದರ ಮಾದರಿ ಹೇಗಿರುತ್ತೆ ಅಂತ ನೋಡಿ ಇಲ್ಲಿ ಹೇಳಿದ್ದಾರೆ. ಒಟ್ಟು ನೂರು ಅಂಕಗಳಿಗೆ ಪರೀಕ್ಷೆ ನಡೆಯಲಿದೆ. ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲಿಷ್, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆ ವಿಷಯಗಳಲ್ಲಿ ತಲಾ ಇಪ್ಪತ್ತು ಅಂಕಗಳಂತೆ ಸುಮಾರು ನೂರು ಅಂಕಗಳಿಗೆ ಎರಡು ಗಂಟೆಯ ಅವಧಿಯಲ್ಲಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಟೂ ಅವರ್ಸ್ ಇರುತ್ತದೆ, ಹಂಡ್ರೆಡ್ ಮಾರ್ಕ್ಸ್. ಹಾಗಾಗಿ ಇನ್ನು ಪಠ್ಯಕ್ರಮ ಹೇಗೆ, ಸಿಲೆಬಸ್ ಯಾವುದರ ಆಧಾರದ ಮೇಲೆ ಪ್ರಶ್ನೆಯನ್ನು ಕೇಳಲಾಗುತ್ತೆ ನೋಡಿ. ಕೊನೆ ಪ್ಯಾರಾಗ್ರಾಫ್ ಹೇಳಿದ್ದಾರೆ, ಪ್ರಶ್ನೆಗಳು ರಾಜ್ಯ ಪಠ್ಯಕ್ರಮದ ಆರರಿಂದ ಹತ್ತನೇ ತರಗತಿ ಪಠ್ಯವಸ್ತುವನ್ನು ಆಧರಿಸುತ್ತದೆ. Is like ಒಂಥರ ಟಿ ಟಿ ಎಕ್ಸಾಮ್ಗೆ ನೀವು ಓದ್ತಿರಲ್ಲ ನೀವು ಎಲ್ಲ ಸ್ಟೇಟ್ ಸಿಲೆಬಸ್ ಬುಕ್ಸ್ ಅನ್ನ, ಆ ಕತೆ ಆಗೋಯ್ತಿದ್ದು. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಪ್ರಶ್ನೆ ಪತ್ರಿಕೆ ಮುದ್ರಿತವಾಗುತ್ತೆ. ಅಭ್ಯರ್ಥಿಗಳಿಗೆ ದ್ವಿಪ ದ್ವಿಪ್ರತಿಯಲ್ಲಿ ಒ ಎಂ ಆರ್ ಪ್ರತಿ ನೀಡಲಾಗುತ್ತೆ. ನಕಲು ಪ್ರತಿಯನ್ನು ಅಭ್ಯರ್ಥಿಗೆ ನೀಡಲಾಗುತ್ತೆ. ತಪ್ಪು ಉತ್ತರಗಳಿಗೆ ಋಣಾತ್ಮಕ ಅಂಕಗಳಿರುವುದಿಲ್ಲ. ಇದೊಂದೇ ಅಪ್ಪ ಒಂಚೂರು ಹೊರತುಪಡಿಸಿದ್ರು ತಪ್ಪು ಉತ್ತರಗಳಿಗೆ ಯಾವುದೇ ರೀತಿಯ ಋಣಾತ್ಮಕ ಅಂಕಗಳು ಇದನ್ನು ಮಾಡಿಬಿಟ್ಟಿದ್ರೆ ಚೆನ್ನಾಗಿರೋದು. ನೀವು ಒಂದೊಂದು ಮಾರ್ಕ್ಸನ್ನು ತಪ್ಪು ಮಾಡಿದ್ರೆ ಇಡೀ ಒಂದು ಮಾರ್ಕಲ್ಲಿ ಒಂದು ಕಾಲು ಭಾಗ ನಾವು ತೆಗಿತೀವಿ ಮಾರ್ಕ್ಸ್ನ ಅಂತ ಅದನ್ನು ಮಾಡಿಬಿಟ್ಟಿದ್ರೆ ಅದು ಚೆನ್ನಾಗಿರ್ತಾ ಇತ್ತು according to me, zero point two five ಲೆಕ್ಕದಲ್ಲಿ. ಸೊ ಭಾಳ ಕಷ್ಟ ಇವೆಲ್ಲ ಮಾಡ್ತಾ ಇರೋದು. ಸಮ್ವೇರ್ ಎಲ್ಲೋ ಒಂದು ಕಡೆ ಗುಣಮಟ್ಟದ ಶಿಕ್ಷಣ ಬೇಕು, it's a well and good, ಅದು ಮಾಡಬೇಕು. ಅಂದರೆ ಮ್ಯಾಕ್ಸಿಮಮ್ ಏರು ಯಾರು ಏನೆಲ್ಲ ಎಫೆಕ್ಟ್ ಎಫರ್ಟ್ ಹಾಕ್ಲಿಕ್ಕೆ ಸಾಧ್ಯ ಅದು ಆಗ್ತಾ ಇರ್ತಾರೆ. ಅದನ್ನು ಯಾರು ಕೂಡ ಯಾರ ಹತ್ರನೂ ಹೇಳಿಸ್ಕೊಳ್ಳಲ್ಲ. ಈಗ ಈಗ ಅತಿಥಿ ಶಿಕ್ಷಕರು ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನು ಮಾಡ್ತಾ ಇರ್ತಾರೆ. ಆಲ್ಮೋಸ್ಟು I think ನೂರಕ್ಕೆ ನೂರಕ್ಕೆ ನನಗೆ ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಒಳ್ಳೆ ವರ್ಕ್ನೇ ಅವ್ರು ಮಾಡೇ ಮಾಡ್ತಾರೆ. ಹಾಗಾಗಿ ಯಾವುದೇ ರೀತಿ ಭದ್ರತೆಗಳಿರೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಹಿಂಗೆಲ್ಲ ಕಂಡೀಷನ್ಸ್ ಎಲ್ಲ ಹಾಕೊಂಡು ಮಾಡೋದು ಇದು ತುಂಬ ತಲೆನೋವಾಗಿರ್ತಕ್ಕಂಥ ಕೆಲಸ. ಸದ್ಯ ಫೈನಲಿ ಈಗ ರೆಗ್ಯುಲರ್ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಏನು ಮಾಡ್ತಾರೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ, ಸೊ ಅದಕ್ಕೇನು ಈ ಥರದ್ದು ಮಾಡಿಲ್ಲ, ಮಾಡದೇ ಇರಲಿ ಅನ್ನೋದೇ ನನ್ನ ಅಭಿಪ್ರಾಯ. ಇನ್ ಕೇಸ್ ಮಾಡ್ತು ಅಂದರೆ ಯಾರು ಹೋಗ್ತಾರೆ ಈಗ ಅದನ್ನು ಡ್ರಾಪ್ ಔಟ್ ಮಾಡಿಬಿಟ್ಟು ರೆಗ್ಯುಲರ್ ಎಕ್ಸಾಮಿನೇಷನ್ ಕೂತ್ಕೊಂಡು ಓದಕ್ಕಂತ ಪ್ರಯತ್ನ ಮಾಡ್ತಾರೆ. ಇನ್ನು ಕೆಲವರು ಇದ್ರ ಸವಾಸನೆ ಬೇಡ, self employ self self employ ಆಗೋಣ ಅಂತ ಅಂದ್ಕೊಂಡು ಸೊ ಅವರು ಬೇರೆ ಬೇರೆ ಕಡೆ ಕೆಲವೊಂದು ಬೇರೆ ರೀತಿಯ ಡಿಸಿಷನ್ ಮಾಡಲಿಕ್ಕೆ ಸಿದ್ಧರಾಗ್ತಾರೆ ಅಷ್ಟೇ. ಅಂದರೆ ನಾವೇನಾದರೂ ಮಾಡೇ ಮಾಡ್ತೀವಿ ಅಂತಕ್ಕಂಥ ಕಾನ್ಫಿಡೆಂಟ್ ನಮ್ಗೆ ನಮ್ಗಿದ್ದಾಗಲೇ ನಾವೇನಾದರೂ ಮಾಡ್ಲಿಕ್ಕೆ ಸಾಧ್ಯ ಆಗೋದು.
ಸೊ ನಮ್ಮನ್ನು ನಾವು ಕೆಲವೊಂದು ವಿಷಯಗಳಿಗೆ ಮಾತ್ರ ಸೀಮಿತ ಮಾಡ್ಕೊಂಡಾಗ ಏನಾಗುತ್ತೆ, ನಾವು ಅದರಿಂದ ಹೊರಗಡೆ ಬರ್ಲಿಕ್ಕೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಿಮ್ಗೆಲ್ಲ ಹೇಳೋದಷ್ಟೇ, ನಿಮ್ಗೆ ಯಾವ್ದ್ರಲ್ಲಿ ತುಂಬಾ ಚೆನ್ನಾಗಿ ಸ್ಕಿಲ್ ಇರ್ತಿದೆ, we should go through that. ಅದ್ರ ಮುಖಾಂತರನೇ ಸಾಕ್ಬೇಕು ನೀವು ಯಾವಾಗ್ಲೂ. ಅವಾಗ ನಮ್ಮ ಸ್ಕಿಲ್ಲು ಯಾವ ಎಲ್ಲಾ ಕಾಲಕ್ಕೂ ಹಾಗೇನೆ ಸ್ಥಿರವಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ನಾವು ಕೂಡ ಅಪ್ಡೇಟ್ ಆಗ್ಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಹಾಗಾಗಿ ನೋಡಿ, ಇವೆಲ್ಲ ತಲೆನೋವುಗಳು ಇದೇನಕ್ಕೆ ಇವೆಲ್ಲ ನೋಡಿ, ಅದು ಒಂದು ವರ್ಷ ಅದು ಗ್ಯಾರಂಟಿ ಇಲ್ಲ, ಯಾರಾದ್ರೂ ಬಂದ್ರೆ ಬಿಟ್ಟು ಹೋಗ್ಬೇಕು. ನಾನು ಆರಂಭದಲ್ಲಿ ಹೇಳ್ದಾಗೆ ಇಷ್ಟೆಲ್ಲ ತಲೆನೋವು ಇದ್ಕೊಂಡು ಹೀಗೆಲ್ಲ ಎಕ್ಸಾಮ್ ಮಾಡೋದು, ಆ ನೇಮಕಾತಿ ವಿಧಾನಗಳು ಒಂಥರ ಡಿಫಿಕಲ್ಟ್ ಮಾಡುವಂಥದ್ದು, ಆ, ಅದು ಇದ್ರಲ್ಲಿ ಬೇರೆ ಡೆಮೋ ಕ್ಲಾಸ್ ಕೊಡಿ ಅಂತ ಏನ್ ಕತೆ ಇದು? ಏನ್ ಐವತ್ತು ಸಾವಿರ ಸಂಬಳ ಕೊಡ್ತಾರೆ ಇವೆಲ್ಲ ಮಾಡ್ಲಿಕ್ಕೆ? ಏನೂ ಇಲ್ಲ. ಇದಕ್ಕೆ ಯಾಕೆ ಇವೆಲ್ಲ? ನನಗೆ ಓದ್ಬೇಕಾದ್ರೆ ಬಹಳ ಬೇಜಾರಾಯ್ತಿತ್ತು. ಹಾಗಾಗಿ ನಿಮ್ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಬೇಕು ಅಂತ ಅನಿಸ್ತು. ಹಾಗಾಗಿ ನಮ್ಮ ವಾಹಿನಿಯಿಂದ ಇದು ವಿಡಿಯೋ ಮಾಡಿದ್ದು. ನೋಡೋಣ ಇನ್ನೂ ಅದೇನೇನ್ ಕತೆ ಆಗುತ್ತೋ ನಂಗೆ ಅರ್ಥ ಆಗ್ತಿಲ್ಲ. ಇದನ್ನಂತೂ ವಿರೋಧ ಮಾಡ್ಲೇಬೇಕು. ಈಗ ಹಲವಾರು ಜನ ತುಂಬಾ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವತ್ತೂ ಇಲ್ಲದೆ ಯಾಕೆ ಈಗ ಇದನ್ನೆಲ್ಲ ನೀವು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ ಎಕ್ಸಾಮ್ ಮಾಡ್ಲಿಕ್ಕೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ ಇದು. ಸೊ ಧನ್ಯವಾದ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.